ಹಾಗೆ ಗೈಸ್, ನಾನು ಮನೆಗೆ ಬರ್ತಾ ಎಲ್ಲರಿಗೂ ಐಸ್ ಕ್ರೀಮ್ ತಂದೆ. ಚಂಚಿತಾ, thank you. ಮತ್ತೆ ಸಫನ್ ಬಾಲ ಉಮ್ಮಡಂಕಲ್ಲ ನನ್ ಕೊಡವ. ಇದು ನಂಡ ಉಮ್ಮಗು, ಇದು ನಿಂಡ ಉಮ್ಮಗು ಆಂಟಿಗ್. ಬುಡ್ರಿ ಬುಡ್ರಿ. ನಿಂಡ ಉಮ್ಮ ಇದು ನೈಮುಗು. പിന്നെ ಇದು ನಿಂಡ ಬಾಪಗು ಅಜ್ಜಿ ಮಗು. ಬಾಯ್.
ಏನಿಲ್ಲ.
ಶಂಜು ತೋರಿಸ್ಬೇಕಾ? ಚುಪ್ಪ ತಿನ್ನು. ಅಮ್ಮ ಕಮ್ಮಕ್ ಬೇಗ. ಶಂಜ ಅಮ್ಮ ಮಕ್. ಗೈಸ್, ಏನು ಗೊತ್ತಾ, ನಾನು ಆವಾಗ ಹೇಳಿದ್ದೆಲ್ಲ ಪೇಮೆಂಟ್ ರಿಸೀವ್ ಮಾಡ್ಲಿಕ್ಕೆ ಹೋಗ್ತೇನೆ ಅಂತೇಳಿ ಹೋಗಿ ಬಂದೆ. ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ಪೇಮೆಂಟ್ ತಗೊಂಡು ಬಂದೆ ಗೈಸ್. ತುಂಬಾ ಖುಷಿ ಆಯಿತು ಪೇಮೆಂಟ್ಸ್ ತಗೊಳ್ಳುವಾಗ. ಎನಿಸೇ ಇರಲಿಲ್ಲ ಇತ್ತು. ನಾನು ಎನಿಸಿದ್ದೆ ನನಗೆ ಬರ್ತದಾ ಇಲ್ವಾ, ಅಲ್ಲ ನಾನು ಏನಾದರೂ ಮಿಸ್ಟೇಕ್ಸ್ ಮಾಡಿದ್ನಾ ಏನೋ, ಅದೇ ಥಿಂಕ್ ಮಾಡ್ತಾ ಥಿಂಕ್ ಮಾಡ್ತಾ ದಿನ ಇಡೀ ಡೈಲಿ ಚೆಕ್ ಮಾಡೋದು ಚೆಕ್ ಮಾಡೋದು ಈ ಥರನೇ ಮಾಡ್ತಾ ಇದ್ದೆ. ಮಾಶಾಲ್ಲ, ಒಂಥರ ಕನಸಿನ ರೂಪದಲ್ಲಿ ಬಂದಾಗಿತ್ತು ಗೈಸ್. ನೋಡಲೇ ಇಲ್ಲ ಇತ್ತು ನಾನು. ರೆಡಿಯಾಗಿ ಬರೋದ್ರಲ್ಲಿ ಇದು 1 ಅವರ್ ನೋಡಲಿಲ್ಲ, 1 ಅವರ್ ಬಿಟ್ಟು ನಾನು ನೋಡಿದ್ದು ಅದು ಕೂಡ. ಹಾಗೆ ಮಾಶಾಲ್ಲ ಸಡನ್ಲಿ ಗೊತ್ತಾಯಿತು, ಖುಷಿ ಆಯಿತು. ಮತ್ತೆ ಸಲ್ಮಾನ್ ಅವ್ರಿಗೆ ಎಷ್ಟು ಹೇಳಿದ್ರು ಅವರು ಅದೊಂಥರ ಎಕ್ಸೈಟ್ಮೆಂಟಲ್ಲಿ ಇರುವುದೇ ಇಲ್ಲ, ಅವ್ರು ನಾರ್ಮಲ್ ಆಗಿನೇ ಇರ್ತಾರೆ. ಯಾಕಂತ ಹೇಳಿದ್ರೆ ಅವರು ಹೇಳೋದು ನಿನ್ನ ಯೂಟ್ಯೂಬು ನೀನು ಮಾಡೋದು ನಿನ್ನದು, ಅದು ನನಗೆ ಅದರಿಂದ, ಬಟ್ ನೀನು ಕಷ್ಟಪಟ್ಟಿದ್ದಕ್ಕೆ ಒಂದು ಬಂತಲ್ಲ ಅನ್ನೋದೊಂಥರ ಖುಷಿ ಅವ್ರಿಗೆ ಅಷ್ಟೇ. ಬಟ್ ಅವ್ರಿಗೆ ಅಷ್ಟು ಇದಿರೋದಿಲ್ಲ ಅಷ್ಟೇ. ಮತ್ತೊಂದು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಮಾಶಾಲ್ಲ, ಅಲ್ಹಮ್ದುಲಿಲ್ಲ. ಅದಕ್ಕೆ ಅವರಿಗೆ ತುಂಬಾ ಥ್ಯಾಂಕ್ಫುಲ್ಲು. ಹಾಗೆ ಹಾಗೆ ಗೈಸ್, ನಾನು ಹೇಳ್ತಿರೋದು, ನಾನು ವೆನಸ್ಡೇ ದಿವಸ ಅದೇ ಹೇಳಿದ್ನಲ್ಲ, ನನಗೆ ಬರುವಾಗ ಆಟೋದಲ್ಲಿ ಅಲ್ಲಿ ನೋಡಿದೆ, ನೋಡಿಬಿಟ್ಟು ಅಲ್ಲಿಂದ ನಾನು ನಮ್ಮದು ಬ್ರಾಂಚ್ ಸಾಸ್ತಾನ ಬರಬೇಕಲ್ಲ, ಸೊ ನಾನು ಅಲ್ಲಿ ಹಸ್ಬೆಂಡ್ ಮನೆ ಊರಲ್ಲಿನೇ ಕೆನರಾ ಬ್ಯಾಂಕ್ ಉಂಟಲ್ಲ, ನಾನು ಅಲ್ಲಿನ ಹೋದೆ ಚೆಕ್ ಮಾಡಲಿಕ್ಕೆ. ಸೊ ಆವಾಗ ನನಗೆ ಅಲ್ಲಿ ನಾನು ಗೂಗಲ್ ಪೇಯಲ್ಲಿ ಮಾಡಿದೆ, ಅದರಲ್ಲಿನೂ ಬರಲಿಲ್ಲ. ಆಮೇಲೆ ನಾನು ಅಲ್ಲಿಗೆ ಹೋದೆ. ಓಕೆ, ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಕೂಡ ನೋಡಿದೆ, ಅಲ್ಲಿ ಕೂಡ ಬರಲಿಲ್ಲ ಅಂತ ಹೇಳಿದ್ರು. ಹಾಗೆ ನಾನು ಮತ್ತೆ ಊರಿಗೆ ಬರಲಿಕ್ಕೆ ಹೆಂಗೂ ಇತ್ತಲ್ಲ, ಸೊ ಹಾಗಾಗಿ ನಾನು ಬಂದೆ. ಬಂದ್ಬಿಟ್ಟು ಊರಲ್ಲೇನೋ ಕೇಳಿದೆ, ಅಲ್ಲಿ ಕೂಡ ಇಲ್ಲ ಮೇಡಮ್ ಬರಲಿಲ್ಲ ಅಂತ ಹೇಳಿದ್ರು. ಮತ್ತೆ ಅವರು ಹೇಳಿದ್ರು ಅದು USA dollar ಅಲ್ಲ, ಅದು 1 ಡೇ ಲೇಟ್ ಆಗುತ್ತೆ ಬೀಳುವಾಗ ಅಂತ ಹೇಳಿದ್ರು. ಸೊ ಓಕೆ ಅಂತೇಳಿ ಮತ್ತೆ ನಾವು ಬಂದ್ವಿ. ಮತ್ತೆ ಇಲ್ಲಿಂದ ವಾಪಸ್ ನಾವು ಮಂಗಳೂರಿಗೆ ಹೋಗಿ ಅಲ್ಲಿ ಸ್ಟೇ ಆಗ್ವಿ. ನಾ ಹೇಳಿದ್ದಿಲ್ಲ ಮುಂದೆದ ವ್ಲಾಗಲ್ಲಿ ಹೇಳಿದ್ದೆ. ಅಲ್ಲಿ ನಾನು ನನ್ನ ಮಾವನ ಮನೇಲಿ ಸ್ಟೇ ಆಗಿ ನಾವೆಲ್ಲ ಮತ್ತೆ ನಾವು ಅಲ್ಲಿಂದ ಹೋಗಿ ಮಡವರಿಗೆಲ್ಲ ಹೋಗಿ ಅಲ್ಲಿ ಎಲ್ಲ ನಮ್ದೆಲ್ಲ ಕೆಲಸ ಎಲ್ಲ ಆಯ್ತು. ನಿನ್ನೆ ರಿಟರ್ನ್ ಬರುವಾಗ ನನಗೆ ಒಂದು 7 ಓ ಕ್ಲಾಕಿಗೆ ನಂದು 45 ರುಪೀಸ್ ಕಟ್ ಆಯಿತು ಅಂತ ನನಗೆ ಮೆಸೇಜ್ ಬಂತು. ಅದಕ್ಕಿಂತ 10 ಮಿನಿಟ್ಸ್ ಮುಂಚೆ ನಾನು ಸಲ್ಮಾನ್ ಅವರು ಬಂದು ಕೂತ್ಕೊಂಡಾಗ ನಾನು ಹೇಳಿದೆ ಬೋಗಿಯಲ್ಲಿ, ಇದು ಟ್ರೈನಲ್ಲಿ, ನಂದು ಬರಲೇ ಇಲ್ಲ ಅಲ್ಲ ಸಲ್ಲು, ಚೆಕ್ ಮಾಡುವ ಅಂತ ಹೇಳಿ ನೋಡಿದೆ. ನೋಡು ನೀನು ಯೂಟ್ಯೂಬಲ್ಲೆಲ್ಲ ಇರ್ತದಲ್ಲ, ನೋಡಿ ಏನಂತ ನೋಡು ಅಂತ ಹೇಳಿದ್ರು. ಹಾಗೆ ನಾನು ಅವರಂತೂ ಅದು ತಲೆಯಲ್ಲಿ ತಗೊಳ್ಳುದಿಲ್ಲ, ಯಾಕಂತ ಹೇಳಿದ್ರೆ ಅವರಿಗೆ ಆ ಥರ ಎಲ್ಲ ಇದೇ ಇಲ್ಲ. ಓಕೆ, ಅದಕ್ಕೆ ನಾನು ಏನು ಮಾಡಿದೆ, ಚೆಕ್ ಮಾಡಿದೆ ಗಾಯ್ಸ್. ಚೆಕ್ ಮಾಡಿದಾಗ ನನಗೆ ಬರಲೇ ಇಲ್ಲ ಇತ್ತು. ಮತ್ತೆ ಎನಿಸಿದೆ ಹೋಗಿ ಮತ್ತೆ ಬ್ಯಾಂಕಿಗೆಲ್ಲ ಹೋಗಿ ನೋಡುವ, ಅವ್ರ ಹತ್ರ ಎಲ್ಲ ಹೇಳಿ ಅಂತೇಳಿ ಸುಮ್ಮನೆ ಇದ್ದೆ. ಮತ್ತೆ ಗಾಯ್ಸ್ ಸಡನ್ಲಿ ನಾನು ನೋಡುವಾಗ ನಂದು 45 ರುಪೀಸ್ ಕಟ್ಟಾಯ್ತು ಅಂತೇಳಿ ಬಂತು, GST ಕಟ್ಟಾಯ್ತು. ನಾನು ಅದಕ್ಕೆ ನಾನು ಸಲ್ಮಾನ್ ಹತ್ರ ಹೇಳಿದೆ, ಎಂತದ GST ಅಂತೆ ಕಟ್ಟಾಯ್ತು, ಮೊನ್ನೆ ಕೂಡ 59 59 ಕಟ್ಟಾಯ್ತು ಅಂತೆಲ್ಲ ಹೇಳಿದೆ. ಅದಕ್ಕೆ ಮತ್ತೆ ನೋಡು ಅಂತ ಹೇಳಿದಾಗ ಉಂಟಲ್ಲ, ಅದು ನಮ್ದು ಬ್ಯಾಂಕ್ ಇದೊಂದು ಆ್ಯಪ್ ಉಂಟು, A1 ಅಂತದ್ದು ಆ್ಯಪ್ ಉಂಟು ಕೆನರಾ ಬ್ಯಾಂಕ್. ಅಲ್ಲಿ ನೋಡುವಾಗ ನನಗೆ ಅಮೌಂಟು ಬಂದಿದ್ದು ಮೆಸೇಜ್ ಉಂಟು. ನೋಡಿದೆ ಗೈಸ್, ನನಗೆ ಶಾಕ್, ಇಷ್ಟು ಅಮೌಂಟ್ ಎಲ್ಲಿಂದ ಬಂತು ಅಂತ. ಅಂದ್ರೆ ಅಕೌಂಟಲ್ಲಿ ಇರ್ಲಿಲ್ಲ ಅಲ್ಲ, ಸೊ ಮತ್ತೆ ಖುಷಿ ಆಯ್ತು, ತುಂಬಾನೇ ಖುಷಿ ಆಯ್ತು ನೋಡಿ ನನ್ಗೆ. ಅಂತ ಟ್ರೈನು ನಮ್ಮ ಬೋಗಿಯಲ್ಲಿ ಯಾರು ಕೂಡ ಇರ್ಲಿಲ್ಲ, ಒಂದು ಎರಡು ಮೂರು ಜನ ಏನೋ ಹೊರಗಿನವ್ರು ಇದ್ದಿದ್ರು, ಮತ್ತೆಲ್ಲ ನಾವೇ ಇದ್ದದ್ದು. ಗೈಸ್ ತುಂಬಾನೇ ಖುಷಿ ಆಯ್ತು. ನಾನು ಸಲ್ಲೋರ ಹತ್ರ ಹೇಳಿ ತುಂಬಾನೇ ಖುಷಿ. ಸಲ್ಲೋರ ಸಲ್ಲು ಹೌದು ಬಂತ ಮಾಷಲ್ ಅಷ್ಟೇ, ಮತ್ತೆಂತಿಲ್ಲ. ಬಟ್ ನನಗೆ ತುಂಬಾನೇ ಖುಷಿ ಆಯ್ತು. ಆಮೇಲೆ ಅದನ್ನು ಮತ್ತೆ ಚೆಕ್ ಎಲ್ಲ ಮಾಡಿದೆ, ಮತ್ತೆ ಖುಷಿ ಆಯ್ತು. ಒಂಚೂರು ಕಷ್ಟ, ಕೆಲವರೆಲ್ಲ ಹೇಳ್ತಾರಲ್ಲ ಎಂತ, ನಾವು ಬ್ಯಾಂಕಿಗೆ ಹೋದ್ವಿ, ಸ್ವಿಫ್ಟ್ ಕೋಡ್ ತರ್ಲಿಕ್ಕೆ ಹೋದ್ವಿ, ಅಲ್ಲಿ ಮತ್ತೆ ಎಂತದು ಫಿಲ್ ಮಾಡಿ ಕೊಡ್ಲಿಕ್ಕಿತ್ತು ಫಾರ್ಮ್ ಅದು ಇದು. ಗೈಸ್ ನಿಜ ಹೇಳ್ತೀನಿ, ಒಂದು ಚೂರೇ ಚೂರು ಕೆಲಸ ನನಗಿರ್ಲಿಲ್ಲ. ಓಕೆ, ಏನೇ ಒಂದು ಕಷ್ಟನೇ ಇರಲಿಲ್ಲ ನನಗೆ. ಖಾಲಿ ನಾನು ಆಡ್ಸೆನ್ಸ್ ಎಲ್ಲ ಮಾಡುವಾಗಲೇ ಕಂಪ್ಲೀಟ್ ಆಗಿ ಫಾರ್ಮ್ ಎಲ್ಲ ಫಿಲ್ ಮಾಡಿ, ಅದೇ ನಾನು ಹೇಳಿದ್ನಲ್ಲ ನನ್ನ ಆಡ್ಸೆನ್ಸ್ ಅಕೌಂಟ್ಸ್ ನಾನು ಬೇರೆಯವ್ರ ಹತ್ರ ಮಾಡಿಸಿದ್ದು, ಮತ್ತೆ ಎಲ್ಲ ಕಂಪ್ಲೀಟ್ ಆಗಿ ನಾನು ಎಲ್ಲವೂ ನನ್ನ ಕಷ್ಟದ ಅಲ್ಲಿ ನಾನು ಮಾಡಿದ್ದು. ಬಟ್ ಆಡ್ಸೆನ್ಸ್ ಮಾತ್ರ ನಾನು ಫಸ್ಟಿಗೆ ಮಾಡಿದ್ದು ಸರಿಯಾಗ್ಲಿಲ್ಲ ಇತ್ತು. ಮತ್ತೆ ನಾನು ಬೇರೆಯವ್ರ ಹತ್ರ ನಾನು ಮಾಡಿಸಿದ್ದು, ಅವರು ನನಗೆ ಮಾಡಿಕೊಟ್ಟು ಅವರೆಲ್ಲವೂ ಡೀಟೇಲ್ಸ್ ಕಂಪ್ಲೀಟ್ ಆಗಿ ಮಾಡಿಕೊಟ್ರು. ಮತ್ತೆ ಅವ್ರು ಮಾಡಿಕೊಟ್ಟಿದ್ರಿಂದ ನನಗೆ 1 ವೀಕಲ್ಲೇ ನನಗೆ ಆಡ್ಸೆನ್ಸ್ ಇದು ಪಿನ್ ಬಂತು, ಎಲ್ಲ ಆಯಿತು. ಹಾಗೆ ಅಮೌಂಟ್ ಕೂಡ ಹಾಗೆ, ಸ್ವಿಫ್ಟ್ ಕೋಡ್ ಕೂಡ ಹಾಗೆ. ಕೆಲವು ನನಗೆ ಗೊತ್ತಿಲ್ಲ, ಕೆಲವೊಂದು ಬ್ಯಾಂಕ್ ಇದು ನಾವು ಬ್ಯಾಂಕಲ್ಲಿ ಹೋಗಿ ಕೇಳಬೇಕೇನೋ, ಬಟ್ ಕೆನರಾ ಬ್ಯಾಂಕ್ ಇದು ಹಾಗೆ ಅಲ್ಲ. ಕೆನರಾ ಬ್ಯಾಂಕ್ ಇದು ಅದು ಬುಕ್ಕಲ್ಲಿನೇ ಇರುತ್ತೆ. ಓಕೆ, ಸ್ವಿಫ್ಟ್ ಕೋಡ್ ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಫಸ್ಟಿಗೆ ಮಾಡುವಾಗ್ಲೇ ಪರ್ಫೆಕ್ಟಾಗಿ ಮಾಡಿದ್ರೆ ನಮಗೆ ಮತ್ತೆ ಬ್ಯಾಂಕಿಗೆ ಅಲ್ಲಿ ಇಲ್ಲಿ ಎಳೆದಾಡುವ ಕೆಲಸವೇ ಇರುವುದಿಲ್ಲ. ಸೊ ಗೈಸ್ ನನಗಂತೂ ಮಾರ್ಷಲ್ ಆ ಥರದ ಏನು ಕೆಲಸವೇ ಇರಲಿಲ್ಲ, ಕಷ್ಟ ಅಂತಾನೆ ಅನಿಸ್ಲಿಲ್ಲ. ಪೇಮೆಂಟ್ ಸೆಂಟ್ ಅಂತ YT ಸ್ಟುಡಿಯೋದಲ್ಲಿ ಮೆಸೇಜ್ ಬಂದದ್ದು ನೋಡಿದ ಮೇಲೆ ನಾವು ಹೋಗಿ ಚೆಕ್ ಎಲ್ಲ ಮಾಡಿದ್ದು. ಮತ್ತೆ ಅದಕ್ಕಿಂತ ಮುಂಚೆ ಇಮೇಲ್ ಬರುತ್ತೆ. ಸೊ ಗೈಸ್ ಹಾಗೆ ನನಗೆ ಏನು ಕಷ್ಟ ಅನಿಸ್ಲಿಲ್ಲ. ನಾನು ಬ್ಯಾಂಕಿಗೂ ಕೂಡ ಜಾಸ್ತಿ ಹೋಗಲಿಲ್ಲ, ಒಂದೇ ಸತಿ ಹೋದೆ. ಜಸ್ಟ್ ಅದು ಬಂದಿದ್ದೆ, ಯಾಕೆ ಅಕೌಂಟಿಗೆ ಯಾಕೆ ಬೀಳಿಲ್ಲ ಅಂತ ನೋಡ್ಲಿಕ್ಕೆ ಅಂತ ಹೋಗಿದ್ದು. ಬಟ್ ಅದು ಅವ್ರು ಹೇಳಿದ್ರು US dollar ಎಲ್ಲ ಬರುವಾಗ ಹಾಗೇನೆ ಒಂದೆರಡು ದಿವಸ ಲೇಟ್ ಆಗುತ್ತೆ ಅಂತ ಹೇಳಿದ್ರು ಅಷ್ಟೇ. ಮತ್ತೆಂತ ನಾನು ಮತ್ತೆ ಬ್ಯಾಂಕಿಗೆ ಹೋಗೋದಾಗ್ಲಿ ಮೊಬೈಲಲ್ಲಿ ಏನಾದರೂ ಇದು ಮಾಡೋದು ಏನೂ ಮಾಡಲಿಲ್ಲ ಗೈಸ್. ಅಲ್ಹಮ್ದುಲಿಲ್ಲ ತನ್ನಷ್ಟಿಗೆ ಅಮೌಂಟ್ ಬಂತು. ಅದೇ ಹೇಳುದು, ನಾವು ಯಾವುದೇ ಒಂದು ಕೆಲಸ ಮಾಡುವಾಗ ಪರ್ಫೆಕ್ಟಾಗಿ ನೀಟಾಗಿ ಎಲ್ಲವೂ ಮಾಡಿದರೆ ನಮಗೆ ಎಲ್ಲಿ ಕೂಡ ಅಲೆದಾಡುದಾಗ್ಲಿ ಕಷ್ಟ ಬರಲಿಕ್ಕೆ ಇಲ್ಲ. ಅಂದರೆ ಆಚೆ ಈಚೆ ಓಡುದು ಬರುದು ಎಂತ ಇರುವುದಿಲ್ಲ. ಬ್ಯಾಂಕಿಗೆ ಹೋಗಬೇಕು, ವಾಪಸ್ ಫಾರ್ಮ್ ಫಿಲ್ ಮಾಡೋದು ಯಾವುದು ಇರುವುದಿಲ್ಲ. ಓಕೆ, ನಾವೇನೇ ಕೆಲಸ ಮಾಡುವಾಗ ಪರ್ಫೆಕ್ಟಾಗಿ ನೀಟಾಗಿ ಮಾಡಬೇಕು ಅಷ್ಟೇ ಇದರಲ್ಲಿ ಇರೋದು. ಯೂಟ್ಯೂಬ್ ಅಂದಮೇಲೆ ಹಾಗೆ. ಮತ್ತೆ ಯೂಟ್ಯೂಬ್ ಇದ್ದ ವಿಷಯ ನಾನು ಕಂಪ್ಲೀಟಾಗಿ ಎಲ್ಲವೂ ಹೇಳ್ಬೇಕಂತ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಎಲ್ಲವೂ ಡೀಟೇಲ್ಸ್ ಆಗಿ ನಿಮಗೆ ಹೇಳ್ತೇನೆ. ನೀವು ಅಲ್ಲಿ ನೀವು ಯೂಟ್ಯೂಬರ್ಸ್ ಎಲ್ಲರಿಗೂ ಕೂಡ ಈಗ ಹೇಳುದು, ನಾನು ಒಬ್ಳೇ ದುಡಿಬೇಕು, ನನ್ನದೇ ಚಾನಲ್ ಇರಬೇಕು, ನನ್ನದೇ ಚಾನಲ್ ಗ್ರೋ ಆಗಬೇಕು. ಸೊ ಆ ಥರ ಮೈಂಡ್ ಸೆಟ್ ಇದ್ರೆ ಅವ್ರು ಯಾವಾಗಲೂ ಉದ್ಧಾರ ಆಗೋದಿಲ್ಲ. ಸೊ ಗೈಸ್, ನನ್ನಿಂದ ನೋಡಿ ಒಂದು ಬಡ ಕುಟುಂಬಕ್ಕೆ ಹೆಲ್ಪ್ ಆಗೋದಾದ್ರೆ, ಅಂದ್ರೆ ಆ ಕುಟುಂಬದವರಿಗೆ ಒಂದು ಆಸೆ ಇರುತ್ತೆ, ಓಕೆ ನಾನು ಈ ಥರ ಮಾಡ್ತೇನೆ, ನಮ್ಮ ಮನೇಲಿ ಸಪೋರ್ಟ್ ಇದೆ ಅಂತ ಇದ್ದವರು ಮಾಡುದಾದ್ರೆ, ಸೊ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಓಕೆ, ಮತ್ತೆ ಹೇಳೋದು, ನನ್ನ ಥರನೇ ಫೇಸ್ ತೋರಿಸಿ ರೀಲ್ಸ್ ಮಾಡಿಯೇ ಮಾಡ್ಬೇಕಂತ ಇಲ್ಲ. ಕುಕ್ಕಿಂಗ್ ಅಲ್ಲಿ ಮಾಡ್ಬೋದು, ಟೈಲರಿಂಗ್ ಅಲ್ಲಿ ಕಲಿಸ್ಬೋದು, ಮೆಹಂದಿ ಕಲಿಸ್ಬೋದು, ಯಾವುದೇ ಒಂದು ಕ್ಲಾಸ್ ಇದು ಕೂಡ ಯೂಟ್ಯೂಬಲ್ಲಿ ಕಲಿಸಿ ಯಾರನ್ನು ಮಾಡ್ಬೋದು. ಓಕೆ, ಅದೆಲ್ಲ ನಿಮ್ಮ ಮೆಂಟಾಲಿಟಿಯಲ್ಲಿ ಇರಬೇಕು. ಸೊ ನನಗೆ ಅದು ಅದರ ವಿಷಯ ಅಷ್ಟು. ಮತ್ತೆ ಅದೇ ಗೈಸ್, ನಾನು ಹೇಳೋದಿಲ್ಲ ಇವಾಗ ನನ್ನ ನಂತರ ನೀವು ಈ ಥರ ಎಲ್ಲ ಶಾಲ್ ಹಾಕೊಂಡು ಮಾಡಿ, ಮುಖ ತೋರಿಸ್ಕೊಂಡು ಮಾಡಿ, ನಂತರ ಡ್ಯಾನ್ಸ್ ಮಾಡಿ, ನಂತರ ರೀಲ್ಸ್ ಮಾಡಿ. ಸೊ ಗೈಸ್, ನಾನು ಸತ್ಯವಾಗ್ಲೂ ನಾನು ಆ ಥರ ಹೇಳೋದಿಲ್ಲ. ನೀವು ಕೂಡ ನಿಮ್ಮದು ಒಳ್ಳೆ ಇದರಲ್ಲಿ ನಿಮ್ಗೆ ಕೂಡ ಅರ್ನ್ ಮಾಡ್ಲಿಕ್ಕೆ ಆಗುತ್ತೆ. ಓಕೆ, ನೀವು ಕೂಡ ಟ್ರೈ ಮಾಡಿ. ಅಂದರೆ ಯಾರಿಗೆ ಮಾಡ್ಲಿಕ್ಕೆ ಇಷ್ಟ ಉಂಟು ಅವರಿಗೆ. ಮತ್ತೆ ಗೈಸ್, ತುಂಬ ನೆಗೆಟಿವ್ ಬರುತ್ತೆ, ನೆಗೆಟಿವ್ ಎಲ್ಲವೂ ಬರುತ್ತೆ ಗೈಸ್. ಅರ್ಧಕ್ಕರ್ಧ ಫ್ಯಾಮಿಲಿ ಅವರಿಂದನೇ ನೆಗೆಟಿವ್. ಬಟ್ ಫ್ಯಾಮಿಲಿಯವರು ಎಲ್ಲರೂ ಯಾರು ಮಾಡೋದಿಲ್ಲ. ಫ್ಯಾಮಿಲಿಯಲ್ಲಿ ಕೂಡ ತುಂಬಾ ಜನ ಒಳ್ಳೆಯವರು ಇರ್ತಾರೆ, ಹಿಂದೆಯಿಂದ ಮಾತಾಡೋ ತುಂಬಾ ಜನ ಇರ್ತಾರೆ. ಅವರು ಹಿಂದೆ ಹಿಂದೆನೆ ಮಾತಾಡ್ಕೊಂಡು ಅವರವರೇ ಕುಳಿತಾ ಇರ್ತಾರೆ. ಸೊ ಅವರಿಗೆ ಸೈಡಿಗೆ ಹಾಕಿ. ಮತ್ತೆ ಅವರು ಯಾವಾಗಾದ್ರೂ ಒಂದ್ಸತಿ ಬರ್ತಾರೆ ನಮ್ಮ ಹತ್ತಿರನೇ, ಓಕೆ, ಇದು ಮಾಡ್ಲಿಕ್ಕೆ ಬರ್ತಾರೆ. ಬಟ್ ಅವ್ರು ಒಂದ್ಸತಿಗೆ ಆ ಥರ ಮಾಡ್ತಾರೆ. ನಾವು ಯಾವಾಗ ನಮ್ಮ ಹತ್ರನೂ ಕೂಡ ಒಳ್ಳೆ ಇದಾಗುತ್ತೆ, ಅವಾಗ ಕೂಡ ನಮ್ಮ ಸೈಡಿಗೆ ಅವರು ಒಳ್ಳೆ ರೀತಿಯಲ್ಲಿ ಇದು ಮಾಡ್ಲಿಕ್ಕೆ ಬರ್ತಾರೆ. ನಾವು ಅದಕ್ಕೆ ಅಂತ ನಾವು ಅವರಂತ ಹೇಳಿದ್ರೆ ಸುಮ್ಮನೆ ಈ ಕೈಯಲ್ಲಿ ಕೇಳಿ ಕೇಳಿ ಬಿಡ್ಬೇಕು ಅಷ್ಟೇ. ಫ್ಯಾಮಿಲಿಯವರು ಇರುವುದೇ ಅದಕ್ಕೆ ಬಿಡಿ. ಕೆಲವರು, ಎಲ್ಲರೂ ಅಲ್ಲ, ತುಂಬಾ ಜನ ಒಳ್ಳೆಯವರು ಇದ್ದಾರೆ. ಈಗ ಹೇಳುದು, ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ತುಂಬಾ ಜನ ಒಳ್ಳೆಯವರು ಇದ್ದಾರೆ. ಕೆಲವರು ಅದು ಎಲ್ಲರ ಇದರಲ್ಲಿ ಇರುವುದೇ, ಎಲ್ಲ ಫ್ಯಾಮಿಲಿಯಲ್ಲಿ ಕೂಡ. ಕೆಲವರಿಗೆ ನಂಜಾಗುತ್ತೆ, ಯಾಕಂತ ಹೇಳಿದ್ರೆ, ಓ ಇವಳು ಅರ್ನ್ ಮಾಡ್ತಾಳೆ ಏನೋ, ದುಡ್ಡು ಮಾಡ್ತಾಳೆ, ಇವಳು ರಿಚ್ ಆಗ್ತಾಳೆ, ಸಲ್ಮಾನ್ ರಿಚ್ ಆಗ್ತಾನೆ ಅಂತ ಕೆಲವರಿಗೆ ಆ ಥರ ನಂಜಲ್ಲಿ ಕೆಲವರು ತುಂಬಾ ಜನ ನಮ್ಮನ್ನು ಕೆಳಗೆ ಹಾಕ್ಲಿಕ್ಕೆ ನೋಡಿದ್ರು. ಅಲ್ಲಾಹನ ಇದರಲ್ಲಿ ನಾವು ಯಾವತ್ತು ನಮಗೆ ಅಲ್ಲಾಹನ ಒಂದು ಸಪೋರ್ಟಿವ್ ಅಂದ್ರೆ ಇರ್ಲಿ, ಈ ತರ ಗಂಡಸರ ಇದರಿಂದ ದುಡ್ಡು ಮಾಡ್ತಾ ಇಲ್ಲ, ಓಕೆ, ಮತ್ತೆ ಕದ್ದು ದುಡ್ಡು ಮಾಡ್ತಾ ಇಲ್ಲ, ಯಾರಿಗೆ ಹಾಂಟಾಕಿ ದುಡ್ಡು ಮಾಡ್ತಾ ಇಲ್ಲ. ಸೊ ನಿಯತ್ತಲ್ಲಿ ಇದು ವಿಡಿಯೋ ಮಾಡಿ ಅರ್ನ್ ಮಾಡ್ತಾ ಇದ್ದೇವೆ. ಓಕೆ, ಅದು ಕೂಡ ನಮ್ಮ ಓನ್ ಕಂಟೆಂಟ್ ಇಂದ ನಾವು ಎಡಿಟ್ ಮಾಡಿ ನಾವು ಮಾಡ್ತಾ ಇರೋದು. ನಮ್ಮ ಬಾಡಿ, ನಮ್ಮ ಫೇಸ್, ನಮ್ಮ ಹಸ್ಬೆಂಡ್, ನನ್ನ ಮಗುಸು, ಮತ್ತೆ ಯಾರು ಹೊರಗಿನವರದ್ದು ಇಲ್ಲ. ಓಕೆ, ಹಾಗಿರುವಾಗ ನಮ್ಗೆ ಯಾವುದು ಕೂಡ ಇದರಲ್ಲಿ ಇದಿಲ್ಲ. ಬಟ್ ಇಡೀ ವರ್ಲ್ಡ್ಗೆ ನನ್ನ ಮುಖ ತೋರಿಸ್ತೇನೆ ಅಂತ ಹೇಳಿ ಏನಾದರೂ ನನಗೆ ಶಿಕ್ಷೆ ಇರ್ಬೋದು. ಬಟ್ ಅದು ಈಗ ಹೇಳುದು ನಾನು, ಓಕೆ ನಾನು ತೋರಿಸ್ತೇನೆ, ಬಟ್ ಎಲ್ಲರೂ ಈಗ ಫಂಕ್ಷನ್ ಅಂತ ಇರುತ್ತೆ, ಒಂದು ಮದುವೆ ಫಂಕ್ಷನ್ ಅಲ್ಲಿ ಹುಡುಗನ ಮನೆಯವರು ಬೇರೆ ಇದು, ಓಕೆ, ಅವರು ಏನು ಫ್ಯಾಮಿಲಿ ಏನಾರಲ್ಲ, ಹುಡುಗಿ ಮನೆಯಲ್ಲೇ ಹುಟ್ಟಿ ಬೆಳೆದವರಲ್ಲ, ಬೇರೆಯವರು. ಆವಾಗ ಮದುವೆ ಫಂಕ್ಷನ್ ಅಲ್ಲಿ ಯಾವ ತರದ್ದು ಬೇಕಾದ್ರೂ ಸ್ಟೈಲ್ ಇರುತ್ತೆ, ಮುಖ ತೆಗೆದು ಬೇಕಾದ್ರೂ ಟೇಬಲ್ ಅಲ್ಲಿ ಊಟ ಮಾಡ್ಲಿಕ್ಕೆ ಕುತ್ಕೊಂಡಾಗ ಎಷ್ಟು ಸಪ್ಲೈ ಬಾಯ್ಸರ್ಸ್ ಇರ್ತಾರೆ, ವಾಲಂಟಿಯರ್ಸ್. ಸೊ ಎಷ್ಟು ಜನ ನೋಡ್ತಾರೆ ಎಲ್ಲಿ ಫಂಕ್ಷನ್ಗೆ ಹೋದಲ್ಲಿ ಎಲ್ಲ ಬದಿ. ಆವಾಗ ನಾಚಿಕೆ ಆಗೋದಿಲ್ಲ, ಆವಾಗ ಮರ್ಯಾದೆ ಹೋಗೋದಿಲ್ಲ, ಆವಾಗ ಅನ್ಯ ಪುರುಷರು ನೋಡುದಿಲ್ಲ. ಓಕೆ, ಯಾರು ಹುಡುಗರು ನೋಡುದಿಲ್ಲ. ನಸೀಮಾ ವಿಡಿಯೋ ಮಾಡಿದ್ರೆ, ನಸೀಮಾ ಫೇಸ್ ಓಪನ್ ಅಲ್ಲಿ ವ್ಲಾಗ್ ಮಾಡಿದ್ರೆ ಎಲ್ಲಾರು ನೋಡ್ತಾರೆ, ನಾಚಿಕೆ ಆಗೋದಿಲ್ವಾ, ಮಾನ ಮರ್ಯಾದಿಲ್ವಾ? So many negative questions. Okay, ಅದು ಸುಮ್ಮನೆ ಯಾಕೆ ಅಂತ ಹೇಳಿದ್ರೆ, ಒಂದು ಹೇಳ, ಆ ಥರ ಕಮೆಂಟ್ಸ್ ಹಾಕೋದ್ರಿಂದ ನಸೀಮಾ ವಿಡಿಯೋ ಸ್ಟಾಪ್ ಮಾಡಲಿ ಅನ್ನೋ ಉದ್ದೇಶ ಅವ್ರದ್ದು. ಬಟ್ ನಾನು ತಗೊಳ್ಳಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಮೈಂಡ್ ಸೆಟ್ ಹೇಗೆ, ನನ್ನ ಹಸ್ಬೆಂಡ್ ಹೇಗೆ, ನಮ್ಮ ಅಮ್ಮ ಮನೆಯಲ್ಲಿ ಹೇಗೆ ಇದ್ದರೆ ನಾವು ಓಕೆ, ಅಷ್ಟು ಸಾಕು ನಮಗೆ. ಹೊರಗಿನವರ ವಿಷಯ ನಮಗೆ ಬೇಡ, ಓಕೆ. ಯಾಕಂತ ಹೇಳಿದ್ರೆ ನಾವು ನಮ್ಮ ಇದಕ್ಕೆ ನಾವು ಬದುಕುದು, ಹೊರಗಿನವರ ಇದಕ್ಕೆಲ್ಲ ನಾವು ಬದುಕುದು. ನಮಗೆ ಯಾರು ತಂದು ಹಾಕುದಿಲ್ಲ, ನಾವು ದುಡಿದು ನಾವು ತಿನ್ಬೇಕು ಅಷ್ಟೇ, ಓಕೆ. ಹಾಗಿರುವಾಗ ನಮ್ಮಷ್ಟಿಗೆ ನಾವಿದ್ರೆ ಸಾಕು. ಹೇಳುವವರು ಸಾವಿರ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಅವರು ಹೇಳೋದ್ರಿಂದಾದ್ರೂ ನಾವು ಮುಚ್ಚಿ ಎಲ್ಲ ಸ್ಟಾಪ್ ಮಾಡಿ ಸೈಡಿಗೆ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳಿ, ಇದ್ದಾಗೇನೆ ನಾವು ಅಲ್ಲೇ ಮೂಲೆಯಲ್ಲಿ ಇರ್ಲಿ ಎಂಬ ಉದ್ದೇಶದಿಂದ ಹೇಳ್ತಾರೆ ಅಷ್ಟೇ. ಅಂದ್ರೆ ಅವರಿಗೆ ನೋಡ್ಲಿಕ್ಕೆ ಆಗುದಿಲ್ಲ. ನಾನು ಒಂದು ಹೇಳ, ಈಗ ಯಾರೇ ಒಳ್ಳೇದಾಗ್ಲಿ ಅವರಿಗೆ ನೀವು ಒಳ್ಳೆ ರೀತಿಯಲ್ಲಿ ನಿಯತ್ತಲ್ಲಿ ಸಪೋರ್ಟ್ ಮಾಡ್ಲಿಕ್ಕೆ ಆದ್ರೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮಷ್ಟಿಗೆ ನೀವು ಕೂತ್ಕೊಳ್ಳಿ. ನೆಗೆಟಿವ್ ಆಗಿ ಏನು ಹೇಳಲಿಕ್ಕೆ ಹೋಗ್ಬೇಡಿ. ನಾವು ಒಂದಲ್ಲ ಒಂದು ದಿವಸ ಅವರ ಹತ್ತಿರನೇ ಹೋಗುವ ಪರಿಸ್ಥಿತಿ ನಿಮ್ಗೆ ಬಂದ್ರೆ ಅದು ನಿಮಗೇನೆ ಶೇಮ್ ಅನ್ಸ್ಬೋದು, ಓಕೆ. ಅದಕ್ಕೆ ಹೇಳೋದು, ಈಗ ನಾವು ಒಳ್ಳೇದಾದ್ರೆ ನಮ್ಮ ಹತ್ರ ನೀವು ಒಂದು ಕೇಳಿದಾಗ ನಮ್ಗೆ ಕೊಡ್ಲಿಕ್ಕೆ ಒಂದು ನಮ್ಮ ಕೈಯಿಂದ ಆಗುತ್ತಲ್ಲ, ಅದಕ್ಕಾದ್ರೂ ನೀವು ಉಂಟಲ್ಲ ಒಳ್ಳೆಯವರಿಗೆ ಸಪೋರ್ಟ್ ಮಾಡಿ, ಒಳ್ಳೆಯವರನ್ನು ಬೆಳೆಸಿ. ಈಗ ಒಬ್ಬರಿಗೆ ಹೆಲ್ಪ್ ಮಾಡುವ ಒಂದು ಮನಸ್ಸಿರ್ತದಲ್ಲ, ಅಂಥವರನ್ನು ಬೆಳೆಸ್ಲಿಕ್ಕೆ ನೋಡಿ. ಕೆಲವರೆಂತ ಆ ದುಡ್ಡು ಎಷ್ಟೇ ಬರಲಿ ಅದಕ್ಕೆ ವಾಪಸ್ ವಾಪಸ್ ಕೂಡಿಟ್ಟು ಅವರ ಅರಮನೆ ಥರ ಎಲ್ಲ ಕಟ್ಟುದೇ ಅವರಿಗೆ ಉದ್ದೇಶ ಆಗಿರುತ್ತೆ. ಬಟ್ ಕೆಲವರಿಗೆ ಹಾಗಲ್ಲ. ಕೆಲವರಿಗೆ ಏನು, ನಮ್ಮ ಹತ್ರ 10,000 ಇದ್ದರೆ ಅದರಲ್ಲಿ ಒಂದು 5,000 ಆದರೂ ಹೊರಗಿನವರಿಗೆ ಕೊಟ್ಟು ಅವರನ್ನು ಖುಷಿಪಡಿಸುವ ಅನ್ನುವ ಉದ್ದೇಶ ಇರುತ್ತೆ, ಓಕೆ. ನನ್ನ ಮನಸ್ಸಾಗಿ ನನಗೆ ಎಲ್ಲರಿಗೂ ಕೊಡ್ಬೇಕಂತೇಳಿ ನನಗೆ ಅಲ್ಲ, ಅದಕ್ಕಾಗಿ ನನ್ನ ಚಾನಲನ್ನು ಅಲ್ಲ ಬೇಗನೆ ಎಲ್ಲವೂ ಪರ್ಫೆಕ್ಟಾಗಿ ಮಾಡಲಿಕ್ಕೆ ನನಗೆ ಒಳ್ಳೆಯ ಇದು ಕೊಟ್ಟಿದ್ದಾರೆ, ಸಾಕು ಅಷ್ಟೇ. ಅಲ್ಹಮ್ದುಲಿಲ್ಲ, ಮಾಷಲ್ಲ. ನಾನು ಮಾಡಿದ ತಪ್ಪಿಗೆ ನನಗೆ ಯಾವಾಗಾದ್ರೂ ನಾನು ಇವಾಗ ಹೇಳ್ಬೋದು, ನಾನು ಯಾವಾಗ ಬೇಕಾದ್ರೂ ನಾನು ಸರಿ ಆಗ್ಬೋದು, ನನ್ನ ತಪ್ಪಿಗೆ ನಾನು ಸಮಯ ಕೇಳ್ಬೋದು, ನಾನು ಸರಿ ಆಗ್ಬೋದು. ಬಟ್ ನನ್ನನ್ನು ಇದು ಮಾಡಿದವರಿಗೆ ಅಲ್ಲವೂ ಕೊಡ್ತಾನೆ ಶಿಕ್ಷೆ, ಓಕೆ, ಅಷ್ಟೇ. ಮತ್ತೆ ಜಾಸ್ತಿ ಮಾತಾಡ್ತೋದ್ರೆ ನಿಮಗೂ ಕೂಡ ಬೋರ್ ಆಗುತ್ತೆ. ನಾನು ಹೇಳ್ತೇನೆ ನನಗೆ ಎಷ್ಟು ಪೇಮೆಂಟ್ ಬಂದಿದೆ ಏನು ಅಂತೇಳಿ. ಮತ್ತೆ ಜಾಸ್ತಿಯಾಗಿ ಮಾತಾಡ್ಲಿಕ್ಕೆ ಹೋದ್ರೆ ಗಾಯ್ಸ್ ತುಂಬಾನೇ ಇದೆ. ಬಟ್ ನಮಗೆ ಮೊಬೈಲಲ್ಲಿ ಕೂಡ ಸ್ಟೋರೇಜ್ ಬೇಕು, ನಮಗೆ MB ಕೂಡ ಅಷ್ಟೇ ಬೇಕು. ಸೊ ಹಾಗಾಗಿ ಫಸ್ಟಿಗೆ ನಾವು ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡೇ ವಿಡಿಯೋಸ್ ಮಾಡಬೇಕು. ಎಲ್ಲದಕ್ಕೂ ನಾವು ಖರ್ಚು ಮಾಡ್ತಾ ಹೋದ್ರೆ ಆಗೋದಿಲ್ಲ. ನಾವು ಫಸ್ಟಿಗೆ ನಾವು ಇದ್ದಲ್ಲಿನೇ ನಾವು ಇದು ನೋಡಿ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತ ಹೇಳ್ತಾರೆ. ಸೊ ಹಾಗೆ ನಮ್ಮ ಹತ್ರ ಇದ್ದಷ್ಟೇ ಇದರಲ್ಲಿ ನಾವು ಮಾಡ್ತಾ ಹೋಗ್ಬೇಕು, ಓಕೆ. ಆದ್ರೂ ಒಂದು ಮಾತ್ರ ನನ್ನ ಹಸ್ಬೆಂಡ್ ನನಗೆ ಐಫೋನ್ ಒಂದು ಮೊಬೈಲ್ ಒಂದು ತೆಗೆದುಕೊಟ್ಟಿದ್ದಾರೆ. ಅಂದ್ರೆ ನೀನು ವಿಡಿಯೋ ಮಾಡೋದು ಓಪೋದಲ್ಲಿ ನಿಮ್ಗೆ ಅಷ್ಟು ಕ್ಲಾರಿಟಿ ಇಲ್ಲ, ನೀವು ಮಾಡಿದ್ಮೇಲೆ ಪರ್ಫೆಕ್ಟ್ ಆಗಿ ಮಾಡಬೇಕು, ಇಲ್ಲಾಂದ್ರೆ ಮಾಡಬೇಡ ಅಂತ ಹೇಳಿದ್ರು. ಅದಕ್ಕೆ ನನಗೊಂದು ಐಫೋನ್ ಮೊಬೈಲ್ ತೆಗೆದುಕೊಟ್ರು ಅಷ್ಟೇ. ಮತ್ತೆ ನನಗೆ ಏನಾದರೂ ನಿಂಗೆ ಬೇಕಾದ್ರೆ ನಿನಗೆ ತಗೋ, ಆದ್ರೆ ಜಾಸ್ತಿ ಖರ್ಚು ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು ಅವರು ಒಂದು ಮಾತು. ಸೊ ಹಾಗಾಗಿ ನನಗೆ ಸ್ಟ್ಯಾಂಡ್ ಮತ್ತೆ ಇದು ತೆಗೆದು ಕೊಟ್ಟಿದ್ರು. ಬಟ್ ನಾನು ಅದು ಯೂಸ್ ಮಾಡ್ತಾ ಇಲ್ಲ ಇತ್ತು. ಮೈಕ್ ಕೂಡ ತೆಗೆದು ಕೊಟ್ಟಿದ್ರು, ಯೂಸ್ ಮಾಡ್ತಾ ಇಲ್ಲ ಇತ್ತು. ಹಾಗೆ ಮತ್ತೆ ಅದೇ ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲಾ, ನನ್ನ ಗಂಡನ ಮನೆಯವರಾಗ್ಲಿ ನನ್ನ ಗಂಡ ಆಗ್ಲಿ ಯಾರು ಕೂಡ ನಮ್ಗೆ ಇಷ್ಟು ತನಕ ಏನು ಹೇಳಲೂ ಇಲ್ಲ, ಅವರು ಹೇಳುವುದೂ ಇಲ್ಲ. ಹಾಗೆ ಮತ್ತೆ ಹೊರಗಿನವರದ್ದು ನಾವು ಕೇಳಿ ಅಂತ ಆಗ್ಲಿಕ್ಕೂ ಇಲ್ಲ. ನಮಗೆ ಒಳ್ಳೆದ್ರಲ್ಲಿ ಸಪೋರ್ಟ್ ಮಾಡುವವರಿಗೆ Thank you, thank you so much. ಹಾಗೇನೆ ಸಪೋರ್ಟ್ ಮಾಡ್ತೀರಿ ತುಂಬ ಜನ ನನಗೆ, ತುಂಬ ಜನ ಮಾಶಾಲ್ಲ ಮಾಡೋರಲ್ಲಿ ಕೂಡ ಹಾಗೆ, ನಾನು ಎಲ್ಲಿ ಕೂಡ ಬೋಟಲ್ಲಿ ಸಿಕ್ಕಿದೆ ಎಲ್ಲರೂ ನನಗೆ ಮಾಶಾಲ್ಲ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ಹೇಳ್ತಾರೆ, ನನ್ನ ತಾಯಿಗೆ ತುಂಬಾನೇ ಇಷ್ಟ ನೀವು, ನನ್ನ ತಾಯಿ ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾರೆ ಅಂತ. Thank you so much. ಹಾಗೇನೆ ಸಪೋರ್ಟ್ ಮಾಡ್ತೀರಿ. ತುಂಬ ಜನ ಬ್ಯಾರೆಲ್ಲಿ ವ್ಲಾಗ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಮಾಡ್ತಾರೆ, ಮಾಡ್ತೇನೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡ್ತೇನೆ. ಹಾಗೇನೆ ಸಪೋರ್ಟ್ ಮಾಡ್ತಾ ಮುಂದೆ ಮುಂದೆ ನನ್ನನ್ನು ಕರೆದು. ಮತ್ತೆ ಗೈಸ್, ನನ್ನ ಇಷ್ಟ ತನಕ ಒಂದು ನನ್ನ ಈ ಜರ್ನಿಗೆ ನನ್ನ ಹಸ್ಬೆಂಡ್ ಫಸ್ಟ್ ಸಪೋರ್ಟರ್, ಸೆಕೆಂಡ್ ನನಗೆ ತುಂಬಾನೇ ಸಪೋರ್ಟ್ ಮಾಡಿದ್ದು ನನ್ನ ಫೇವ್ರೆಟ್ ಪರ್ಸನ್ಸ್ ಆದ ನನ್ನ ಹಸ್ಬೆಂಡ್ ಇದು ಕಸಿನ್ಸ್ ಮತ್ತೆ ಕಸಿನ್ ಬ್ರದರ್ ಆಬಿ ಅಂತ ಮತ್ತೆ ರಿಜ್ಮಾ ಅವರೆಲ್ಲ ತುಂಬಾನೇ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಿಜ ಹೇಳ್ಬೇಕಂದ್ರೆ ನಾವು ಅವ್ರ ಮನೆ ಕುತ್ಕೊಳ್ಳಿಕ್ಕೆ ಹೋದಾಗ ನಮ್ಮನ್ನು, ನನಗೆ ವಿಡಿಯೋ ಆಗಲಿ ವ್ಲಾಗ್ ಆಗಲಿ ಅಂತೇಳಿ ತಿರ್ಗ್ಲಿ ಅಂದ್ರೆ ಅಂತ ಆಚೆ ಅವರ ಊರ ಹತ್ತಿರ ಎಲ್ಲ ಪ್ಲೇಸ್ ಇತ್ತು, ಅಲ್ಲೆಲ್ಲ ಕರ್ಕೊಂಡೋಗಿ ನನಗೆ ಯಾವ ಥರ ಇದು ಮಾಡಬೇಕು ವಿಡಿಯೋಸ್ ಎಲ್ಲವೂ ಹೇಳಿಕೊಟ್ಟು, ಇವಾಗಲೂ ಕೂಡ ಏನೇ ಒಂದು ಸಣ್ಣ ತಪ್ಪು ಆದರೂ ಕೂಡ ಅವ್ರ ಹತ್ರ ಕೇಳಿದ ತಕ್ಷಣ ನನಗೆ ರಿಪ್ಲೈ ಮಾಡಿ ನನಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಮಾಶಾಲ್ಲ, ಜಜಾಕಲ್ಲಾಹ್ ಖೈರ್. ಹಾಗೆ ನಾನು ಹೇಳೋದು, ಅವರದ್ದು ಕೂಡ ಲೈಫ್ ಹಾಗೇನೆ ಹಾಗೇನೆ ಅವರ ಕೂಡ ಲೈಫ್ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾ ಇನ್ನೂ ಕೂಡ ಅವರು ಮುಂದೆ ದೊಡ್ಡದಾಗಿ ಬೆಳೀಲಿ ಅಂತೇಳಿ ನಾನು ಕೂಡ ಅವರಿಗೆ ಪ್ರೇ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಅವರು ಮಾಶಾಲ್ಲ ತುಂಬಾನೇ ಹೆಲ್ಪ್ಫುಲ್ ಆಗಿರೋ ಒಂದು ಪರ್ಸನ್. ಎಲ್ಲರಿಗೂ ನೀವು ನೋಡ್ತಾ ಇರ್ಬೋದು ಅವ್ರ ವಿಡಿಯೋಸ್ ಎಲ್ಲ, ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ. ಮತ್ತೆ ತುಂಬಾನೇ ಒಂದು ಒಳ್ಳೆಯ ಮೈಂಡ್. ಓಕೆ, ಕೆಲವೊಂದು ಸರಿ ಅವರದ್ದು ಏನಾದರೂ ವಿಡಿಯೋಸ್ ಅಲ್ಲಿ ತಪ್ಪಾಗ್ಬೋದು, ಅಂದ್ರೆ ಅವ್ರಿಗೆ ಪಾಪ ಅವರು ಸ್ಟಾರ್ಟಿಂಗ್ ಅಷ್ಟೇ. ಕೆಲವೊಂದು ಸತಿ ಅವ್ರು ಒಂದು ಕಂಟೆಂಟ್ಗಾಗಿ ಏನಾದರೂ ಒಂದು ಮಾಡ್ಬೋದು, ಬಟ್ ಅವ್ರು ಅದನ್ನು ಅರ್ಥ ಮಾಡ್ಕೊಂಡು ಡಿಲೀಟ್ ಮಾಡ್ತಾರೆ. ಬಟ್ ಅದು ಅವರಿಗೆ ಹೇಳಿ ಗೊತ್ತಾಗುದಿಲ್ಲ. ಓಕೆ, ಈಗ ನಾವು ಹೋದ್ರು ಅಷ್ಟೇ, ಸಡನ್ಲಿ ನಮಗೂ ಕೂಡ ವಿಡಿಯೋಸ್ ಎಲ್ಲ ಮಾಡುವಾಗ ನಮ್ಮಲ್ಲಿ ಕೂಡ ತಪ್ಪಾಗ್ತದೆ, ಬಟ್ ನಾವು ಅದನ್ನು ಅರ್ಥ ಮಾಡ್ಕೊಂಡು ಹಾಗೆ ಗೈಸ್ ಅದೇ ಮತ್ತೆ ಅದು ಅವರ ತಪ್ಪನ್ನು ಹಿಡಿದುಕೊಂಡು ಅದನ್ನೇ ನಾವೇನೆಲ್ಲ ಅವರಿಗೆ ಬೈಯೋದು ಅದೆಲ್ಲ ಸರಿಯಲ್ಲ. ನಾನು ಮೊನ್ನೆ ಕೂಡ ನೋಡಿದ್ದೇನೆ. ಓಕೆ, ಮತ್ತೆ ಅದ್ರ ವಿಷಯದಲ್ಲಿ ನಾನು ಇನ್ಸ್ಟಾದಲ್ಲಿ ವಿಡಿಯೋ ಮಾಡ್ತೇನೆ ಇನ್ಶಾಲ್ಲ. ಹಾಗೆ ಗೈಸ್, ನನಗೆ ತುಂಬಾನೇ ಅವರು ತುಂಬಾನೇ ಸಪೋರ್ಟ್, ಈಗಲೂ ಕೂಡ ಹಾಗೇನೆ ಎಲ್ಲ ವಿಷಯದಲ್ಲಿ ಸಣ್ಣದೊಂದು ಏನು ತಪ್ಪಾದ್ರೆ ರಪ್ಪಮ್ಮವರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿದ್ರೆ ಸಡನ್ಲಿ ನನಗೆ ಅದರ ರೆಸ್ಪಾನ್ಸ್ ಮಾಡಿ ನನಗೆ ಇದು ಮಾಡ್ತಾರೆ. ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ ನನಗೆ ನಿಜ. ಮತ್ತೆ ಮತ್ತೆ ಅದೇ ಮತ್ತೆ ನನ್ನ ಎಲ್ಲ ಯೂಟ್ಯೂಬಲ್ಲಿ ಆದಷ್ಟು ಜನ ಮತ್ತೆ ಇನ್ಸ್ಟಾದಲ್ಲಿ ಕೂಡ ತುಂಬ ಜನ ಬಂದು ಪ್ಲೀಸ್ ದೀದಿ, ಪ್ಲೀಸ್ ಸಿಸ್ಟರ್ ಅಂತ ತುಂಬ ಜನ ನಮ್ಮದು ಎಲ್ಲ ಹಿಂದೂ ಸಹೋದರಿಯರು, ಸಹೋದರ, ಹಾಗೆ ನನ್ನ ಮುಸ್ಲಿಮ್ಸ್ ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ನನಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಮಾಶಾಲ್ಲ, thank you so much. ಹಾಗೆ ಎಲ್ಲರೂ ಆದಷ್ಟು ಶೇರ್ ಮಾಡಿ. ಮತ್ತೆ ಹಾಗೆ ನಮ್ಮ ಕ್ರಿಶ್ಚಿಯನ್ಸ್ ಕೂಡ ಫ್ರೆಂಡ್ಸ್ ಎಲ್ಲರೂ ನನಗೆ ತುಂಬಾನೇ ಸಪೋರ್ಟ್ ಮಾಡ್ತೀರಾ, thank you so much. ಎಲ್ಲರೂ ಅದೇ ಥರ ಎಲ್ಲ ಕೊನೆಯವರೆಗೂ ಕೂಡ ಜಾತಿ ಮತ ಭೇದವಿಲ್ಲ ಒಳ್ಳೆದ್ರಲ್ಲಿ ಹ್ಯಾಪಿ ಹ್ಯಾಪಿಯಾಗಿ ಎಲ್ಲ ಚೆನ್ನಾಗಿ ನಮ್ಮ ಒಂದು ಭಾರತದಲ್ಲಿ ಜೀವಿಸ್ಲಿಕ್ಕೆ ಆದ್ರೆ ಸಾಕು. ಹಾಗೆ ಮತ್ತೆ ಅದೇ ನಾವು, ನನ್ನ ಉದ್ದೇಶ ಏನು ಗೊತ್ತಾ, ನಮ್ಮ ಯಾರು ಹಿಂದೂಗಳಾಗ್ಲಿ ಕ್ರೈಸ್ತರು ಅವರಿಗೆ ಯಾರಿಗೂ ನೋವು ಮಾಡಿ ಜೀವಿಸುವ ಉದ್ದೇಶ ನಮಗಿಲ್ಲ. ನಾವು ಆ ಥರ ಮಾಡುದು ಕೂಡ ಇಲ್ಲ. ಆ ಥರ ಮಾಡುವವರಿಗೆ ನಾನು ಹೇಳೋದು, ಪ್ಲೀಸ್ ಯಾರಿಗೂ ನೀವು ನೋವು ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾರ ಮನಸ್ಸಲ್ಲಿಯೂ ಆಟ ಆಡ್ಲಿಕ್ಕೆ ಹೋಗ್ಬೇಡಿ, ಮತ್ತೆ ಯಾರಿಗೂ ಹರ್ಟ್ ಆಗುತ್ತಾರ ಏನು ಬಿಹೇವಿಯರ್ ಮಾಡಬೇಡಿ, ಓಕೆ? ಮತ್ತೆ ಯಾರ ಜಾತಿ ಧರ್ಮದ ಜೊತೆ ಉಂಟಲ್ಲ ನೀವು ತಮಾಷೆ ಮಾಡೋದು, ಅವರ ದೇವರಿಗೆ ತಮಾಷೆ ಮಾಡೋದು, ಪ್ಲೀಸ್ ಆ ಥರದ್ದೆಲ್ಲ ಮಾಡಬೇಡಿ. ಅದರಿಂದನೇ ನಮ್ಮಲ್ಲಿ ಜಗಳ ಎಲ್ಲ ಆಗುದು. ಎಲ್ಲರ ಧರ್ಮದಲ್ಲಿರುವ ದೈವ ದೇವರುಗಳು ಅವರವರಿಗೆ ಅದು ದೊಡ್ಡ ಒಂದು ಇದಾಗಿರುತ್ತೆ. ಈಗ ನಮಗೆ ನಮ್ಮ ಅಲ್ಲಾಹು ಹೇಗೆ, ಹಾಗೇನೆ ಅವರ ಜಾತಿಯಲ್ಲಿ ಅವರ ದೇವರು ದೈವಗಳೆಲ್ಲ ದೊಡ್ಡದೊಂದು ಅವರ ಶಕ್ತಿಯಾಗಿರುತ್ತೆ. ಸೊ ಯಾರು ಆ ಥರ ಇದು ಮಾಡಿ ಸುಮ್ಮನೆ ಜಗಳ ತರುವ ವಿಷಯದಲ್ಲಿ ಭಾಗಿಯಾಗಬೇಡಿ. ಪ್ರೀತಿ ಹಂಚಿ ಪ್ರೀತಿಯಿಂದ ಬಾಳ್ಲಿಕ್ಕೆ ನೋಡಿ. ನಾಳೆ ಹೊರಗೆ ಹೋದಾಗ ನಮಗೆ ಯಾರು ನಮ್ಮವರೇ ನಮಗೆ ಸಿಗ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಎಲ್ಲ ಜಾತಿಯವರು ಇರುವಲ್ಲಿ ನಾವು ನಡೆದುಕೊಂಡು ಹೋಗುವಾಗ ಏನಾದ್ರೂ ಆದ್ರೆ ನಮಗೆ ಅವರು ಕೂಡ ಹೆಲ್ಪ್ ಮಾಡ್ಬೇಕಲ್ಲ. ಸೊ ಹಾಗಾಗಿ ಓಕೆ, ನನಗೆ ನನ್ನ ಮನಸ್ಸು ಹಾಗೆ, ನನ್ನ ಹಸ್ಬೆಂಡ್ ಮನಸ್ಸು ಹಾಗೆ, ಮತ್ತೆ ಬೇರೆಯವ್ರದ್ದು ಹೇಗಿದೆ ಗೊತ್ತಿಲ್ಲ, ಬಟ್ ನಾನು ಹೇಳೋದು ಒಂದೇ, ಎಲ್ಲರೂ ಆ ಥರ ಬದುಕಿ ಅಂತೇಳಿ ಅಷ್ಟೇ ಹೇಳೋದು. ಮತ್ತೆ ಅದೇ ಗೈಸ್, ನನ್ನ ಪೇಮೆಂಟ್ಸ್ ತೋರಿಸ್ತೇನೆ. ತುಂಬಾ ಮಾತಾಡಿದೆ ಅಂತ ಅನಿಸುತ್ತೆ, ಬಟ್ ಖುಷಿಯಲ್ಲಿ ಮಾತಾಡಲೇಬೇಕು. ಪೇಮೆಂಟ್ಸ್ ತೋರಿಸ್ತೇನೆ, ಎಲ್ಲರೂ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಲ್ಲ ಗಾಯ್ಸ್. ಗಾಯ್ಸ್ ಮಾಶಾಲ್ಲ, ಇದು ವೆಯ್ಟ್ ಜಾಸ್ತಿಯಾಗಿ ರಿಟರ್ನ್ ಬೀಳ್ತಾ ಉಂಟು ಗಾಯ್ಸ್. ಎಲ್ಲ ಹತ್ರ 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 ಉಂಟು ಗಾಯ್ಸ್, ನೋಡ್ತಾ ಇದ್ದೀರಲ್ಲ, ಮಾಶಾಲ್ಲ. ನನಗೆ ಸತ್ಯ ಹೇಳ್ತೇನೆ, ನನ್ನ ಒಂದು ಎಂತ ನಿಜ ಟ್ರೈನ್ ಸೌಂಡ್ ಆಯಿತು ಗಾಯ್ಸ್. ಈ ಥರ ಅಮೌಂಟ್ಸ್ ನನ್ನ ಯೂಟ್ಯೂಬ್ ಅರ್ನಿಂಗ್ಸಿಂದ ಇಟ್ಕೊಳ್ತೀನಿ ಅಂತ ಎಣಿಸ್ಲಿಲ್ಲ ಗಾಯ್ಸ್. ಅಲ್ಲಾಹನಿಗೆ ಲ್ಯಾಕ್ ಲ್ಯಾಕ್ ಶುಕ್ರ್ ಅಲ್ಲ ಗಾಯ್ಸ್, ಎಷ್ಟು ಸತಿ ಹೇಳಿದ್ರು ಸಾಕಾಗೋದಿಲ್ಲ. ಅದೇ ಹೇಳೋದು, ಅಲ್ಲ ನಮ್ಮಂಥವರ ಜೊತೆ ಯಾವಾಗಲೂ ಇರ್ತಾರೆ ಅನ್ನೋದು ಇದೇ ಸಾಕ್ಷಿ, ಓಕೆ? ಮತ್ತೆ ಎಂಥದ್ದು ಬೇಡ, ಇದೇ ಸಾಕ್ಷಿ. ಅಲ್ಲಾಹನು ಒಳ್ಳೆಯ ಮನಸ್ಸಿದ್ದ, ಒಳ್ಳೆಯ ನಿಯತ್ತಿದ್ದವರ ಜೊತೆ ಯಾವಾಗಲೂ ಇರ್ತಾರೆ. ಅದು ಈ ಥರ ಅಮೌಂಟಲ್ಲಿ ದುಡಿಲಿಕ್ಕೆ ಸಾಧ್ಯ. ಅದಕ್ಕೆ ಈ ಕದ್ದು, ಯಾರ ತಲೆ ಒಡೆದು, ಯಾರಿಗೆ ದೋಖ ಮಾಡಿ ದುಡಿಲಿಕ್ಕೆ ಇಲ್ಲ, ಓಕೆ? ಈ ಥರ ಕಷ್ಟಪಟ್ಟು ದುಡಿಯುವುದು. ಒಂದು ವರ್ಷ ಗೈಸ್, ಒಂದು ವರ್ಷದಲ್ಲಿ ನಾನು ತುಂಬಾನೇ ಕಷ್ಟಪಟ್ಟಿದ್ದೇನೆ. ಸಣ್ಣ ಮಗುವನ್ನು ಹಿಡಿದುಕೊಂಡು, ಆ ಸಣ್ಣ ಮಗುವನ್ನು ಹಿಡಿದುಕೊಂಡು ಅದಕ್ಕೆ ಅದನ್ನು ನೋಡಿಕೊಂಡು ನಾನು ಮನೆಯದು ಕೆಲಸ ಮಾಡಿ, ನಮ್ಮ ಇಬ್ಬರನ್ನು ಕೇರ್, ಮೂರು ಜನರನ್ನು ಕೇರ್ ಮಾಡಿಕೊಂಡು ನಾನು ನೈಟ್ ಕೂತ್ಕೊಂಡು 4 o'clock 3 o'clock ತನಕ ಮಗುವನ್ನು ಮಲಗಿಸಿಕೊಂಡು ನಾನು ಎಡಿಟ್ ಮಾಡಿ ವ್ಲಾಗ್ ಮಾಡಿ ಎಲ್ಲ ಹಾಕ್ತಾ ಇದ್ದದ್ದು ಗೈಸ್, ಓಕೆ? ತುಂಬ ಜನರ ಹತ್ರ ಬೈಸ್ಕೊಂಡು ಕೂಡ ಇದ್ದೇನೆ. ತುಂಬ ಜನರ ಬಾಯಿಂದ ಕೇಳದ ಮಾತುಗಳನ್ನೆಲ್ಲ ಕೇಳಿದ್ದೇನೆ. ಓಕೆ, ಫ್ಯಾಮಿಲಿಯಿಂದ ಕೂಡ ತುಂಬಾನೇ ಬ್ಯಾಡ್ ಬ್ಯಾಡ್ ಆಗಿ ಎಲ್ಲ ಕೇಳಿದ್ದೇನೆ. ಬಟ್ ಇವಾಗ ಫ್ಯಾಮಿಲಿ ಲಿಸ್ಟಿಂದನೇ ಹರಿದು ಬಿಸಾಡಿದ್ವಿ ನಾವು. ಬಟ್ ಅಂಥವ್ರು ನಮಗೆ ಎಂತೆಲ್ಲ ಹೇಳಿದ್ದಾರೆ, it's okay, ಎಲ್ಲವೂ ಅಲ್ಲಾಹ ನೋಡ್ತಾನೆ, ಅಲ್ಲಾಹನ ಪೆಟ್ಟು ದೊಡ್ಡದು, ನಮ್ಮದು ಎಂತ ಇಲ್ಲ. ಬಾಯಲ್ಲಿ ಹೇಳಿ ಬಳಬಳ ಅಂತ ಆ ಮುಳ್ಳಿಲ್ಲದ ನಾವಲ್ಲಿ ಎಂತ ಬೇಕಾದ್ರೂ ಹೇಳಿ ಹೋಗ್ಬೋದು, ಅದು ಫಾಯ್ದೆ ಇಲ್ಲದ ಮಾತು. ಅಲ್ಲಾಹು ಕೊಡುವುದು ದೊಡ್ಡದಾಗಿರುತ್ತೆ. ಸೊ ಗೈಸ್, ಅದೇ ಮಾಷಾ ಅಲ್ಲಾ, ನನ್ನ ಕಷ್ಟಕ್ಕೆ ನನಗೊಂದು ಪ್ರತಿಫಲ ಸಿಕ್ಕಿದೆ, ಸಾಕು. ಇನ್ಮೇಲೆ, ಇನ್ನು ಮೇಲೆ ಇರುವುದು ಗೈಸ್, ಇನ್ಮೇಲೆ ನಮಗೆ ಒಂದೇ ಟಾಸ್ಕ್ ಏನಂತ ಹೇಳಿದ್ರೆ, ನಾವು dailyvlogs ಹಾಕ್ತಾ ಇರಬೇಕು. ನಮಗೆ ಜಾಸ್ತಿ ಜಾಸ್ತಿ ಡಾಲರ್ಸ್ ಬರ್ತಾ ಹೋಗುತ್ತೆ. ಯಾವಾಗ ನಮ್ಮ ವ್ಯೂಸ್ ಜಾಸ್ತಿ ಆಗುತ್ತೆ, ಅದರ ಮೇಲೆ ನಮಗೆ ಮಂತ್ಲಿ ಒಂದು 3 ವಿಡಿಯೋಸ್ ಹಾಕಿದ್ರು ಕೂಡ ಸಾಕಾಗುತ್ತೆ. ಬಟ್ ಇವಾಗ ನಮ್ದು ಸ್ಟಾರ್ಟಿಂಗ್ ಅನ್ನುವಾಗ ನಮಗೆ dailyvlogs ಹಾಕಬೇಕು. ಶನ್ಜ ಕರಿತಾ ಇದ್ದಾಳೆ. ಹಾ ಹಾ, ಬಂದ ಬಂದ ಶನ್ಜ. ಓಕೆ, ಆ ಥರ. ಬಟ್ ಅಲ್ಹಮ್ದುಲಿಲ್ಲ, ಮಾಶಾಲ್ಲ, ನನಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ನಾನು ಮತ್ತೊಂದು ಸರಿ ಹೇಳ್ತಿದ್ದೇನೆ, thank you so much, ಜಜಾಕಲ್ಲಾಹು ಖೈರ್. ಹಾಗೆ ಎಲ್ಲರೂ ಆದಷ್ಟು ನಮ್ಮ ಕುಟುಂಬಕ್ಕೆ ಪ್ರೇ ಮಾಡಿ. ದುಷ್ಟ ಶಕ್ತಿಗಳ ಕಣ್ಣು ನನ್ನ ಹಸ್ಬೆಂಡ್, ನನ್ನ ಮಗು, ನನ್ನ ಮನೆಯವರ ಮೇಲೆ ಬೀಳದೇ ಇರಲಿ ಅಂತೇಳಿ ದಯಮಾಡಿ ಪ್ಲೀಸ್ ಎಲ್ಲರೂ ನಮಗೆ ಪ್ರೇ ಮಾಡಿ. ಮತ್ತೆ ತುಂಬ ಜನ ಹಿಂದೆಯಿಂದ ಏನೂ ಆಟ ಆಡ್ಬೋದು. ನಾನು ಒಂದು ಮಾತು ಹೇಳ್ತೇನೆ, ನಮಗೆ ಏನೇ ನೀವು ಕೆಟ್ಟದ್ದು ಬಯಸ್ಲಿಕ್ಕೆ ಬಂದ್ರೆ ನಮಗೆ ಎಂತಾದ್ರೂ ಆಗ್ಬೋದು, ಆಗುದಿಲ್ಲ ಅಂತ ಹೇಳುದಿಲ್ಲ, ಆಗ್ಬೋದು ನಿಮ್ಮ ಕೆಟ್ಟ ಯೋಚನೆಯಿಂದ, ಕೆಟ್ಟ ಇದರಿಂದ. ಆದ್ರೆ ನಮ್ಮ ಅಲ್ಲಾಹನುಂಟಲ್ಲ, ಕೈ ಬಿಡುದಿಲ್ಲ. ನಮಗೆ ಅಲ್ಲ ರೋಗ ಕೊಡುವುದು ಅಲ್ಲಾಹನಾಗಿರುತ್ತಾನೆ, ನಮಗೆ ಏನೇ ಒಂದು ಕಷ್ಟ ಕೊಡುವುದು ಅಲ್ಲಾಹನಾಗಿರುತ್ತಾನೆ. ಯಾಕೆ ಕೊಡುದು ಅಂತ ಹೇಳಿದ್ರೆ ಅದು ಅವನೇ ಆ ರೋಗ ಕೊಡ್ತಾರೆ, ಅವರೇ ಅದಕ್ಕೆ ಗುಣ ಕೊಡುದು. ಆಮೇಲೆ ಯಾವುದೇ ಕಷ್ಟ ಕೊಟ್ರೆ ಅದು ನಮ್ಮ ಪರೀಕ್ಷೆಗಾಗಿರುತ್ತೆ. ಅಲ್ಹಮ್ದುಲಿಲ್ಲ, ಅವರೇ ನಮ್ಮ ಆ ಕಷ್ಟವನ್ನು ಇಲ್ಲದ ಹಾಗೆ ಮಾಡ್ತಾರೆ. ಓಕೆ, ಮತ್ತೆ ಜನರ ಮಾಟ ಮಂತ್ರ ಆ ಥರದ್ದೆಲ್ಲ ಮೈಂಡ್ ಸೆಟ್ ಇದ್ದವ್ರನ್ನ ಪ್ಲೀಸ್ ಹೇಳ್ತೇನೆ, ನೀವು ಇವತ್ತು ನಮಗೆ ಮಾಡ್ಬೋದು, ನಾಳೆ ನಿಮಗೆ ಅದು ರಿಟರ್ನ್ ಹೊಡೆಯದೆ ಹೋಗುದಿಲ್ಲ. ಅದರ ಭಯವಿದ್ರೆ ನೀವು ಯಾರಿಗೂ ಏನು ಮಾಡುದಿಲ್ಲ. ಓಕೆ, ನಾನು ಹೇಳ್ತೇನೆ, ಮಾಟ ಮಂತ್ರ ಆ ಥರದ ವಿಷಯದಲ್ಲಿ ಎಲ್ಲ ಹೋಗಿ ನಿಮ್ಮ ಬದುಕನ್ನು ನೀವು ಹಾಳು ಮಾಡಬೇಡಿ. ನೀವು ಒಬ್ರಿಗೆ ಏನೋ ಕೆಟ್ಟದ್ದು ಬಯಸ್ಬೋದು, ಬಟ್ ಒಳ್ಳೆ ಮನಸ್ಸು ಒಳ್ಳೆ ನಿಯತ್ತಿದ್ದವರಿಗೆ ಉಂಟಲ್ಲ, ಅಲ್ಲಾಹನ ರಕ್ಷಣೆ ಯಾವತ್ತೂ ಇರುತ್ತೆ. ಅಲ್ಲಾಹನು ಮತ್ತೆ ಅಲ್ಲಾಹನ ಮಲಕುಗಳ ರಕ್ಷಣೆ, ಬದ್ರಿಂಗಲ ಕಾವಲು, ಅದು ಎಲ್ಲವೂ ಇದ್ದೇ ಇರುತ್ತೆ ಒಳ್ಳೆಯವರ ಇದಕ್ಕೆ. ನೀವು ಮಾಡಿದ್ದು ಒಂದು ಚೂರೇನಾದ್ರೂ ತಾಗ್ಬೋದು ಅಂದ್ರೆ ನೀವು ದುಡ್ಡು ಖರ್ಚು ಮಾಡಿ ಮಾಡುವಾಗ ಏನೋ ತಾಗ್ಬೋದು, ಬಟ್ ಅದನ್ನು ಗುಣಪಡಿಸುವ ಅಲ್ಲಾಹನಾಗಿರುತ್ತಾನೆ. ಓಕೆ, ಮತ್ತೆ ನೀವು ನಮಗೆ ಮಾಡಿದ್ದು ಸ್ವಲ್ಪ ಆದ್ರೆ, ನಮ್ಮ ಕಣ್ಣೀರು ಸ್ವಲ್ಪ ಹೋದ್ರೆ ನಿಮ್ಮದು ಡಬಲ್ ಹೋಗುವಾಗೆ ಅಲ್ಲಾಹನು ಮಾಡುತ್ತಾನೆ. ಅಲ್ಲಾಹನ ಶಿಕ್ಷೆ ದೊಡ್ಡದಾಗಿರುತ್ತೆ, ಅದನ್ನು ನೆನಪಿಟ್ಟು ನೀವು ಯಾರಿಗೂ ಏನು ಮಾಡುದಿಲ್ಲ. ಮತ್ತೆ ಯಾವುದು ಕೂಡ ನಾವು ಎಲ್ಲಿ ಹೋಗಿ ಮಾಡ್ಬೇಕಂತ ಇಲ್ಲ. ಅಲ್ಲಾಹನ ಹತ್ರ ಕೂತ್ಕೊಂಡು ನಮಗೆ ಯಾರಾದ್ರೂ ಅನ್ಯಾಯ ಮಾಡಿದ್ರೆ, ಅಲ್ಲ ನಮಗೆ ಏನಾದ್ರೂ ಇದು ನೋವು ಮಾಡಿದ್ರೆ ನಾವು ದುವಾ ಮಾಡಿ ಅಲ್ಲಾಹನ ಹತ್ರಕ್ಕೆ ಹೇಳುವ. ನಾವು ಅದಕ್ಕೆ ಮಾಟ ಮಂತ್ರ ಆ ಥರ ಮಾಡೋದು, ಶಾಪ ಹಾಕುದು. ಸೊ ಗೈಸ್, ಅದು ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾವು ಏನೇ ಮಾಡಿದ್ರು ಇರ್ಲಿ, ಅಲ್ಲಾಹನಿದ್ದಾನಲ್ಲ ನೋಡು, ಅವನು ಕೊಡುವ ಒಂದು ಶಿಕ್ಷೆ ಅಂತೇಳಿ ನಾವು ಸುಮ್ಮನೆ ಇದ್ರೆ ದೇವರು ಸತ್ಯ ನಮಗೆಲ್ಲರಿಗೂ ಒಳ್ಳೇದೇ ಮಾಡ್ತಾನೆ, ಯಾವತ್ತೂ ಕೆಟ್ಟದ್ದು ಮಾಡುದಿಲ್ಲ. ಅಷ್ಟೇ ಹೇಳುತ್ತಾ ಹಾ ಶಂಜ ಬಂದೆ ಅಷ್ಟೇ ಹೇಳುತ್ತೆ. ನನ್ನ ಪೇಮೆಂಟ್ ಎಷ್ಟು ಬಂದಂತ ಹೇಳಿಲ್ಲ ಅಲ್ಲ ಗೈಸ್. ಒಂದು ನಿಮಿಷ, ಎಷ್ಟು ಗೊತ್ತಾ ಅದು ಪೇಮೆಂಟ್ ಹೇಳಲಿಕ್ಕಿಲ್ಲಲ್ಲ ಗೈಸ್ ಡೈರೆಕ್ಟ್ ಆಗಿ. ಗೈಸ್ ಪೇಮೆಂಟ್ ಹೇಳಿದ್ರೆ ನಮಗೆ ಮತ್ತೆ ಯೂಟ್ಯೂಬರ್ ಪೇಮೆಂಟ್ ಹಾಕೋದು ಸ್ಟಾಪ್ ಮಾಡ್ತಾರೆ, ಮತ್ತೆ ಪೇಮೆಂಟ್ ಹೇಳಲಿಕ್ಕಿಲ್ಲ. ಹಾಗೆ ಗೈಸ್ ನಾನೊಂದು ಐಡಿಯಾ ಹೇಳ್ತೇನೆ ಅಂತ ಗೊತ್ತುಂಟ. ನಾನು ಇವಾಗ ಒಂದು ಅಭಯ ಅಂದ್ರೆ ಬುರ್ಕ, ನಾನು ಒಂದು ಬುರ್ಕಕ್ಕೆ 5K ಕೊಟ್ಟು ತಗೊಳ್ತೇನೆ. ಓಕೆ, ಅದೇ ಬುರ್ಕ 5Kದು ಒಂದು 4 ತಗೊಳ್ಬೋದು. ಓಕೆ, ನೀವು ಕಮೆಂಟ್ಸಲ್ಲಿ ತಿಳಿಸಿ. 5Kದು 4 ತಗೊಳ್ಬೋದು ಅಷ್ಟೇ, ಅಷ್ಟೇ ಬಂದಿದ್ದು. ಓಕೆ, ಎಲ್ಲರಿಗೂ ಖುಷಿ ಆದರೆ ಮತ್ತೆ ಗೈಸ್ ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಮುಂದೆ ಮುಂದೆ ಜಾಸ್ತಿ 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 ಕೊಡಲಿಕ್ಕೆ ನನ್ನ ಕೈಯಿಂದ ಆದರೆ ಸಾಕು. ಅಲ್ಹಮ್ದುಲಿಲ್ಲ, ಮಾಶಾ ಅಲ್ಲಾ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye.